ರಾಷ್ಟ್ರ ರಾಜಕಾರಣದಲ್ಲಿ ಸದ್ಯದ ಅತಿದೊಡ್ಡ ಕುತೂಹಲ Bihar ಚುನಾವಣೆ. ರಾಷ್ಟ್ರೀಯ ರಾಜಕೀಯಕ್ಕೂ Bihar ಚುನಾವಣೆ ಬಹಳ ಮುಖ್ಯವಾಗಿರೋದ್ರಿಂದ ಇಡೀ ದೇಶದ ನಜರು ಈಗ ಈ ಪೂರ್ವ ಭಾರತದ ರಾಜ್ಯದ ಮೇಲಿದೆ. ಈ ಬಾರಿಯ ಚುನಾವಣೆ ಎರಡು ಹಂತಗಳಲ್ಲಿ ನವೆಂಬರ್ 6 ಮತ್ತು ನವೆಂಬರ್ 11ರಂದು ನಡೆಯಲಿದ್ದು, ಫಲಿತಾಂಶ ನವೆಂಬರ್ 14ಕ್ಕೆ ಹೊರಬೀಳಲಿದೆ. ಮತ್ತದು ದೇಶದ ರಾಜಕಾರಣದ ನಾಳೆಗಳನ್ನು ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸಲಿದೆ. ರಾಷ್ಟ್ರ ರಾಜಕೀಯದಲ್ಲಿ ಬಿಹಾರದ ಮಹತ್ವ, ಅಲ್ಲಿಂದ ಬಂದಿರುವ ಪ್ರಭಾವಿ ರಾಷ್ಟ್ರೀಯ ನಾಯಕರು, ದೇಶಾದ್ಯಂತ ಬದಲಾವಣೆಗೆ ಕಾರಣವಾದ Bihar ನೆಲದಲ್ಲಿನ ಆಂದೋಲನಗಳು, ತನ್ನದೇ ಆದ ರಾಜಕೀಯದ ವೈಶಿಷ್ಟ್ಯ, ಇವೆಲ್ಲವುಗಳಿಂದ Bihar ಈಗಲೂ ರಾಜಕೀಯವಾಗಿ ತನ್ನ ವಿಭಿನ್ನ ಗುರುತನ್ನ ಕಾಯ್ದುಕೊಂಡು ಬಂದಿದೆ. ಪ್ರಜಾತಂತ್ರದ ತಾಯಿ ಅಂತಾನೆ ಗುರುತಾಗಿರುವ ಬಿಹಾರದ ಚುನಾವಣೆ ಹಿನ್ನೆಲೆಯಲ್ಲಿ ಅದರ ರಾಜಕೀಯ ಹಾದಿಯ ಕಡೆ ಹೊರಳಿ ನೋಡುವ ಯತ್ನ ಇಲ್ಲಿದೆ. ನಮಸ್ಕಾರ, ಇದು ಅವಲೋಕನ ಕಾರ್ಯಕ್ರಮ. ಬಿಹಾರದ ರಾಜಕೀಯ ರೂಪುಗೊಂಡಿರೋದು ಆ ನೆಲಕ್ಕೆ ವಿಶಿಷ್ಟವಾಗಿರುವ ಸಾಮಾಜಿಕ ಸ್ವರೂಪ, ಚಳುವಳಿಗಳು ಮತ್ತು ನಾಯಕತ್ವದ ಅಸ್ಮಿತೆಗಳ ಮೂಲಕ. ಬಿಹಾರವನ್ನ ಬಹಳ ಹಿಂದಿನಿಂದಲೂ ಭಾರತದ ರಾಜಕೀಯವಾಗಿ ಮಹತ್ವದ ರಾಜ್ಯಗಳಲ್ಲಿ ಒಂದು ಅಂತ ಪರಿಗಣಿಸಲಾಗಿದೆ. ಅದರ ಸಂಕೀರ್ಣ ಜಾತಿ ಚಲನಶೀಲತೆ, ಸಾಮಾಜಿಕ ಚಳುವಳಿಗಳ ಇತಿಹಾಸ ಮತ್ತು ಸಮ್ಮಿಶ್ರ ರಾಜಕೀಯವನ್ನ ರೂಪಿಸುವಲ್ಲಿನ ಪಾತ್ರ ಎಲ್ಲವೂ ಮಹತ್ವ ಪಡೆಯುತ್ತೆ. ಹಾಗಾಗಿ ಪ್ರತಿ Bihar ಚುನಾವಣೆಯನ್ನ ರಾಷ್ಟ್ರೀಯ ಮನಸ್ಥಿತಿಯ ಮೇಲೆ ಪ್ರಭಾವ ಬೀರುವ ವಿದ್ಯಮಾನವಾಗಿಯೇ ನೋಡಲಾಗುತ್ತೆ. ಇತರ ಹಲವು ರಾಜ್ಯಗಳಿಗಿಂತ ಭಿನ್ನವಾಗಿ ಬಿಹಾರದಲ್ಲಿನ ಚುನಾವಣಾ ಫಲಿತಾಂಶ ಹೆಚ್ಚಾಗಿ ಮೈತ್ರಿಗಳು, ನಾಯಕತ್ವ, ಸಮೀಕರಣಗಳು ಮತ್ತು ಕೇಂದ್ರ ಸರ್ಕಾರದ ತಂತ್ರಗಳನ್ನು ರೂಪಿಸುವ ಅಂಶವಾಗತ್ತೆ. ದಶಕಗಳಿಂದಲೂ ಭೂಮಾಲೀಕ ಮೇಲ್ಜಾತಿಗಳ ಪ್ರಾಬಲ್ಯದಲ್ಲಿದ್ದ ವ್ಯವಸ್ಥೆಯಿಂದ ಹೆಚ್ಚು ಬಹುಮುಖಿ ಮತ್ತು ಸ್ಪರ್ಧಾತ್ಮಕ ರಾಜಕೀಯಕ್ಕೆ ಹೊರಳಿಕೊಂಡಿದ್ದೇ ಅದರ ಹೆಗ್ಗಳಿಕೆ. ಸಾಮಾಜಿಕ ಚಳುವಳಿಗಳು, ಮೀಸಲಾತಿ, ರಾಜಕೀಯ ಮತ್ತು ಪ್ರಾದೇಶಿಕ ನಾಯಕತ್ವದ ಬೆಳವಣಿಗೆ ಇವೆಲ್ಲವೂ ಇವತ್ತಿನವರೆಗಿನ ಸನ್ನಿವೇಶವನ್ನ ರೂಪಿಸೋದ್ರ ಹಿಂದೆ ಕೆಲಸ ಮಾಡಿವೆ. ಬಿಹಾರದ ರಾಜಕೀಯ ರೂಪಾಂತರ ಆಳವಾದ ಬೇರುಗಳನ್ನ ಹೊಂದಿದೆ. 1960ರ ದಶಕದವರೆಗೆ ಅನೇಕ ಜಿಲ್ಲೆಗಳು ಮುಂದುವರಿದ ಜಾತಿಗಳ ದೊಡ್ಡ ಭೂಮಾಲೀಕರಿಂದ ನಿಯಂತ್ರಿಸಲ್ಪಟ್ವು. ರಾಜ್ಯದ ರಾಜಕೀಯ ವ್ಯವಸ್ಥೆಯಲ್ಲಿ ಕೂಡ ಅದು ಕಾಣಿಸ್ತಾ ಇತ್ತು. ಭೂಮಿ, ಸ್ಥಳೀಯ ಆಡಳಿತ ಮತ್ತು ಸಾಮಾಜಿಕ ಪ್ರತಿಷ್ಠೆಯೇ ಕೇಂದ್ರೀಕೃತವಾಗಿದ್ದ ಆ ಮಾದರಿಯನ್ನ ಮುರಿದಿದ್ದು ಮೂರು ಬೆಳವಣಿಗೆಗಳು. ಅದರಲ್ಲಿ ಮೊದಲನೇದಾಗಿ ಲೋಹಿಯಾ ಸಂಪ್ರದಾಯವನ್ನ ಅನುಸರಿಸಿದ ಚಿಂತಕರು ರಾಜ್ಯದಲ್ಲಿ ಸಂಪನ್ಮೂಲಗಳು ಮತ್ತು ಅಧಿಕಾರದ ಮರು ಹಂಚಿಕೆಯ ಮಹತ್ವವನ್ನ ಪ್ರತಿಪಾದಿಸಿದ್ರು. ಈ ವಿಚಾರಗಳು ಬಿಹಾರದ ವಿದ್ಯಾರ್ಥಿಗಳು ಮತ್ತು ಹೋರಾಟಗಾರರಲ್ಲಿ ಹೆಚ್ಚು ಮನದಟ್ಟಾದ ಬಳಿಕ ಹಕ್ಕುಗಳು ಮತ್ತು ಸಾಮಾಜಿಕ ನ್ಯಾಯದ ಪರಿಕಲ್ಪನೆ ಮಹತ್ವ ಪಡೀತು. ಎರಡನೇದಾಗಿ 1970ರ ದಶಕದ ಜೆಪಿ ಚಳುವಳಿ ಸರ್ವಾಧಿಕಾರಿ ರಾಜಕೀಯದ ವಿರುದ್ಧ ಯುವ ಮತ್ತು ಸಾಮಾನ್ಯ ನಾಗರಿಕರ ದೊಡ್ಡ ಪಡೆಯನ್ನೇ ಕಟ್ಟಿತು. ಜೆಪಿ ಸ್ವಚ್ಛ ಸಾರ್ವಜನಿಕ ಜೀವನ, ಸಾಮೂಹಿಕ ಭಾಗವಹಿಸುವಿಕೆ ಮತ್ತು ಸಾಮಾನ್ಯ ಜನ ರಾಜಕೀಯಕ್ಕೆ ಬರುವ ಅಗತ್ಯವನ್ನ ಒತ್ತಿ ಹೇಳಿದ್ರು. ಮೂರನೇದಾಗಿ ಕರ್ಪೂರಿ ಠಾಕೂರ್ ಮತ್ತಿತರರು ಪ್ರಾತಿನಿಧ್ಯದ ನಿಶ್ಚಿತ ಸ್ವರೂಪವನ್ನೇ ಬದಲಾಯಿಸುವ ದೃಢ ಕ್ರಮಗಳನ್ನ ಜಾರಿಗೆ ತಂದ್ರು. ಬಿಹಾರದಲ್ಲಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿ ವಿಸ್ತರಿಸುವ ಕರ್ಪೂರಿ ಅವರ ಕ್ರಮ ಒಂದು ಪ್ರಮುಖ ಸಂಕೇತ ಆಗಿತ್ತು. ಅದು ಹೊಸ ನಿರೀಕ್ಷೆಗಳನ್ನ ಮತ್ತು ಹೊಸ ರಾಜಕೀಯ ಸಾಧ್ಯತೆಯನ್ನ ಸೃಷ್ಟಿ ಮಾಡ್ತು. ಮಂಡಲ್ ಯುಗದ ನೀತಿಗಳು ರಾಷ್ಟ್ರೀಯ ರಾಜಕಾರಣದಲ್ಲಿ ಬರೋ ಹೊತ್ತಿಗಾಗ್ಲೇ ಬಿಹಾರದಲ್ಲಿನ ನೀತಿಗಳು ರಾಜಕೀಯ ಪರಿವರ್ತನೆಗೆ ನೆಲವನ್ನ ಸಜ್ಜುಗೊಳಿಸಿದ್ವು. 1990ರ ದಶಕದ ಆರಂಭದಲ್ಲಿ ಮಂಡಲ್ ಆಯೋಗದ ಶಿಫಾರಸುಗಳು ರಾಷ್ಟ್ರೀಯ ತಿರುವಿಗೆ ಕಾರಣ ಆದಾಗ ಬಿಹಾರದಲ್ಲಿ ಅವು ಹಿಂದುಳಿದ ಜಾತಿಗಳಿಗೆ ದೊಡ್ಡ ಶಕ್ತಿ ತುಂಬಿದ್ವು. ಅದರಿಂದಾಗಿ ಪ್ರಾತಿನಿಧ್ಯಕ್ಕೆ ಮಹತ್ವ ಬಂದು ಅದು ಮತಗಳನ್ನ ಗೆಲ್ಲಬಹುದಾದ ಚುನಾವಣಾ ವಿಷಯವಾಗಿ ರೂಪುಗೊಳ್ತು. ಜಾತಿಯ ಮೂಲಕವೇ ನಾಯಕರು ಮುನ್ನೆಲೆಗೆ ಬರೋದಕ್ಕೆ ಅದು ದಾರಿ ತೆರೀತು. ಅವಮಾನವನ್ನೇ ಹೆಮ್ಮೆಯಾಗಿ ಪರಿವರ್ತಿಸುವ ಲಾಲೂ ಪ್ರಸಾದ್ ಯಾದವ್ ಅವರ ಘನತೆಯ ರಾಜಕೀಯ, ನಿತೀಶ್ ಕುಮಾರ್ ಅವರ ಆಡಳಿತಾತ್ಮಕ ಆದರ್ಶ ಮತ್ತು ಸಾಮಾಜಿಕ ಗುರುತು, ರಾಮ್ ವಿಲಾಸ್ ಪಾಸ್ವಾನ್ ಅವರ ದಲಿತ ಅಸ್ಮಿತೆ, ಇವೆಲ್ಲವೂ ಬಿಹಾರದ ರಾಜಕೀಯವನ್ನೇ ಬದಲಿಸಿದ್ವು. ಲಾಲು ಅವರ ಭಾಷಣಗಳು, ಶೈಲಿ ಮತ್ತು ಇಮೇಜ್ ಅಧಿಕಾರದಿಂದ ಹೊರಗಿಡಲಾಗಿದ್ದ ಸಾಮಾನ್ಯ ಜನರನ್ನ ಆಕರ್ಷಿಸಿದ್ವು. ಮತದಾರರೊಂದಿಗೆ ಸಂಪರ್ಕ ಸಾಧಿಸೋಕೆ ಅವರು ಹಾಸ್ಯ, ಕೋಪ ಮತ್ತು ವೈಯಕ್ತಿಕ ಕಥೆಗಳನ್ನ ಬಳಸಿದ್ರು. ಸ್ಥಿರವಾದ ಯಾದವ್ ಮತಬ್ಯಾಂಕ್ ಅನ್ನ ಅವರು ಸೃಷ್ಟಿ ಮಾಡಿದ್ರು ಮತ್ತು ಮೈತ್ರಿಗಳನ್ನ ಕಟ್ಟಿದ್ರು. ವಿಶೇಷವಾಗಿ ಮುಸ್ಲಿಂ ಮತದಾರರೊಂದಿಗೆ ಬಾಂಧವ್ಯ ಸಾಧಿಸಿದ ಲಾಲು ಅವರ ರಾಜಕೀಯಕ್ಕೆ ಈ ದೇಶದ ರಾಜಕಾರಣದಲ್ಲಿ ಸಾಂಕೇತಿಕ ಮಹತ್ವ ಇದೆ. ಇನ್ನು ನಿತೀಶ್ ಕುಮಾರ್ ಕೂಡ ಅದೇ ರಾಜಕೀಯ ಸಂಪ್ರದಾಯದಿಂದ ಹೊರಹೊಮ್ಮಿದ್ರು. ಆದರೆ ಅವರು ಸಾಮಾಜಿಕ ಅಸ್ಮಿತೆ ಮತ್ತು ಆಡಳಿತದಂತಹ ವಿಭಿನ್ನ ಭರವಸೆಗಳ ಮೂಲಕ ಗಮನ ಸೆಳೆದ್ರು. ಕುರ್ಮಿಗಳು ಮತ್ತು ಕೊಯೇರಿಗಳು ಮತ್ತು ಅನೇಕ ಇಬಿಸಿಗಳ ಮನ ಗೆಲ್ಲುವಲ್ಲಿ ಅವರು ಯಶಸ್ವಿಯಾದರು. ಹಿಂದುಳಿದ ವರ್ಗದ ನಾಯಕರು ಕೂಡ ಪರಿಣಾಮಕಾರಿಯಾಗಿ ಆಡಳಿತ ನಡೆಸಬಲ್ಲರು ಅಂತ ತೋರಿಸ್ಕೊಟ್ಟಿದ್ದು ನಿತೀಶ್ ಅವರ ರಾಜಕೀಯ ಕೌಶಲ್ಯ. ರಾಮ್ ವಿಲಾಸ್ ಪಾಸ್ವಾನ್ ಅವರ ರಾಜಕೀಯ ರಾಜ್ಯ ಮತ್ತು ರಾಷ್ಟ್ರೀಯ ಮಟ್ಟದಲ್ಲಿ ದಲಿತ ಗುರುತು ಗೋಚರಿಸುವಂತೆ ಮಾಡಿತು. ಅವರು ಸಮುದಾಯಗಳನ್ನ ಸಂಘಟನೆ ಮಾಡಿದ್ರು, ಮೈತ್ರಿಗಳಲ್ಲಿ ಮಹತ್ವದ ಪಾತ್ರ ವಹಿಸಿದ್ರು ಮತ್ತು ಪ್ರಾತಿನಿಧ್ಯಕ್ಕಾಗಿ ಒತ್ತಾಯಿಸಿದ್ರು. ಪಾಸ್ವಾನ್ ಅವರ ಮಧ್ಯಸ್ಥಿಕೆಗಳ ಪರಿಣಾಮವಾಗಿ ದಲಿತ ವಿಷಯಗಳು ರಾಜಕೀಯ ಅಜೆಂಡಾದ ಭಾಗ ಆದ್ವು ಮತ್ತದು ಬಿಹಾರದ ಸಮ್ಮಿಶ್ರ ಅಂಕಗಣಿತದಲ್ಲಿ ದಲಿತ ಮತದಾರರನ್ನ ಒಂದು ವಿಶಿಷ್ಟ ಶಕ್ತಿಯನ್ನಾಗಿ ಮಾಡ್ತು. ಈ ನಾಯಕರು ಒಟ್ಟಾಗಿ ಬಿಹಾರದ ರಾಜಕೀಯ ಸನ್ನಿವೇಶವನ್ನೇ ಪುನರ್ರಚಿಸಿದ್ರು. ಅಧಿಕಾರ ಬೆರಳೆಣಿಕೆಯಷ್ಟೇ ಮೇಲ್ಜಾತಿ ಕುಟುಂಬಗಳ ಆಸ್ತಿಯಾಗಿ ಉಳಿಯೋದು ತಪ್ತು. ತಮ್ಮದೇ ಆದ ಭಾಷೆಯನ್ನ ಮಾತನಾಡುವ ಮತ್ತು ತಮ್ಮ ಹಕ್ಕುಗಳನ್ನ ಮಂಡಿಸುವ ನಾಯಕರು ಮುನ್ನೆಲೆಗೆ ಬರುವಂತಾಯ್ತು. ಬಿಹಾರದ ಸಾಮಾಜಿಕ ಸಂಯೋಜನೆ ಹೇಗಿದೆ ಅಂತಂದ್ರೆ ಸಮ್ಮಿಶ್ರ ರಾಜಕೀಯದ ಅಗತ್ಯವನ್ನ ಅದು ಸ್ವತಃ ಪ್ರತಿಪಾದಿಸುತ್ತೆ. ಯಾವುದೇ ಒಂದು ಜಾತಿ ಅಥವಾ ಸಮುದಾಯ ಏಕಾಂಗಿಯಾಗಿ ಗೆಲ್ಲೋಕೆ ಸಾಧ್ಯವಿಲ್ಲದ ನೆಲ Bihar. ಯಾದವರು ಮಧ್ಯ ಮತ್ತು ದಕ್ಷಿಣ ಗ್ರಾಮೀಣ ಜಿಲ್ಲೆಗಳಲ್ಲಿ ಅಲ್ಲದೆ ಅನೇಕ ಕ್ಷೇತ್ರಗಳಲ್ಲಿ ನಿರ್ಣಾಯಕರಾಗಿದ್ದಾರೆ. ಕುರ್ಮಿಗಳು ಮತ್ತು ಕೊಯೇರಿಗಳು ಅಂದ್ರೆ ಕುಶ್ವಾಹರು ಕೃಷಿ ಹೆಚ್ಚಿರುವ ಜಿಲ್ಲೆಗಳಲ್ಲಿ ಪ್ರಬಲರಾಗಿದ್ದಾರೆ. ಬಿಹಾರದ ಜನಸಂಖ್ಯೆಯ ಹೆಚ್ಚಿನ ಪಾಲು ಒಬಿಸಿಗಳು ಮತ್ತು ಇಬಿಸಿಗಳಿಂದ ಕೂಡಿದೆ. ಹಾಗಾಗಿ ಮತದಾರರ ಬಹುಭಾಗ ಈ ಗುಂಪುಗಳಿಂದಲೇ ರೂಪುಗೊಳ್ಳುತ್ತೆ. ಅತ್ಯಂತ ಹಿಂದುಳಿದ ವರ್ಗಗಳು ಅಂತಂದ್ರೆ ಇಬಿಸಿಗಳು ರಾಜ್ಯಾದ್ಯಂತ ಹರಡಿಕೊಂಡಿವೆ.
ಸಾಮೂಹಿಕವಾಗಿ ದೊಡ್ಡದಾಗಿದ್ರೂ ಕೂಡ ಈ ವರ್ಗ ಛಿದ್ರಗೊಂಡಿದೆ ಮತ್ತು ಅವರ ಮತಗಳು ಬದಲಾಗತ್ತೆ, ನಿಕಟ ಪೈಪೋಟಿಗೂ ಕಾರಣ ಆಗತ್ತೆ. ದಲಿತರು ಕೂಡ ಮತದಾರರಲ್ಲಿ ಗಣನೀಯ ಭಾಗವಾಗಿದ್ದಾರೆ ಮತ್ತು ಅವರು ಹೆಚ್ಚಾಗಿ ನಿರ್ದಿಷ್ಟ ಗ್ರಾಮೀಣ ಪ್ರದೇಶಗಳ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರವನ್ನ ವಹಿಸ್ತಾರೆ. ಮುಸ್ಲಿಮರು ಈಶಾನ್ಯದ ಕೆಲವು ಭಾಗಗಳಲ್ಲಿ ಮತ್ತು ನಗರ ಪ್ರದೇಶಗಳಲ್ಲಿ ನಿರ್ಣಾಯಕರಾಗಿ ನಿಲ್ತಾರೆ. ಮುಂಚೂಣಿ ಜಾತಿಗಳು ಸಂಖ್ಯೆಯಲ್ಲಿ ಚಿಕ್ಕದಾಗಿದ್ರೂ ಕೂಡ ಕೆಲ ಪ್ರದೇಶಗಳಲ್ಲಿ ಸ್ಥಳೀಯ ಪ್ರಭಾವವನ್ನ ಹೊಂದಿವೆ. ರಾಜಕೀಯ ಪಕ್ಷಗಳು ಈ ಬಹು ಗುಂಪುಗಳನ್ನ ಒಳಗೊಳ್ಳುವ ಒಕ್ಕೂಟಗಳನ್ನ ನಿರ್ಮಿಸುವ ಮೂಲಕ ಗೆಲ್ಲತ್ತೆ. ಅದಕ್ಕಾಗಿನೇ ಅಭ್ಯರ್ಥಿ ಆಯ್ಕೆ, ಸ್ಥಳೀಯ ಮೈತ್ರಿಗಳು ಮುಖ್ಯವಾಗತ್ತೆ. ಪಕ್ಷಗಳು ಎಂದಿಗೂ ಏಕರೂಪದ ಮತದಾರರನ್ನ ನೆಚ್ಚಿರೋದಕ್ಕೆ ಸಾಧ್ಯ ಇಲ್ಲ. ಬದಲಿಗೆ ಅವು ಜಾತಿ ಆಧಾರದ ಮೇಲೆ ಸ್ಥಾನಗಳನ್ನ ನಿರ್ಧರಿಸೋದು ಮತ್ತು ನಿರ್ದಿಷ್ಟ ಗುಂಪುಗಳಿಗೆ ನಿರ್ದಿಷ್ಟ ಕೊಡುಗೆಗಳನ್ನ ಘೋಷಣೆ ಮಾಡೋದು ಅನಿವಾರ್ಯ ಆಗತ್ತೆ. Bihar ದ ರಾಜಕಾರಣದಲ್ಲಿ ಗಮನಿಸಬೇಕಾದ ಮತ್ತೊಂದು ಮಹತ್ವದ ಸಂಗತಿ ಅಂದ್ರೆ ಒಂದು ಪ್ರದೇಶದಂತೆ ಇನ್ನೊಂದು ಪ್ರದೇಶದ ರಾಜಕೀಯ ಒಲವು ಇರೋದಿಲ್ಲ ಅನ್ನೋದು. ಅವು ವಿಭಿನ್ನ ತರ್ಕಗಳ ಮೇಲೆ ಚುನಾವಣೆಯಲ್ಲಿ ಪಾತ್ರವಹಿಸುತ್ತೆ ಮತ್ತು ಅದಕ್ಕೆ ತಕ್ಕಂತೆ ಪಕ್ಷಗಳು ಪ್ರಚಾರಗಳನ್ನ ರೂಪಿಸಬೇಕಾಗತ್ತೆ. ಮೊದಲನೇದಾಗಿ ಸೀಮಾಂಚಲ್. ಇದರಲ್ಲಿ ಕಿಶನ್ಗಂಜ್, ಪೂರ್ಣಿಯಾ, ಅರಾರಿಯಾ, ಕತಿಹಾರ್ ಜಿಲ್ಲೆಗಳು ಬರುತ್ತೆ. ಹೆಚ್ಚಿನ ಮುಸ್ಲಿಂ ಜನಸಂಖ್ಯೆ ಇಲ್ಲಿನ ನಿರ್ಣಾಯಕ ಅಂಶ. ಎರಡನೇದಾಗಿ ಮಧ್ಯ Bihar ಮತ್ತು ಮಗಧ, ಪಾಟ್ನಾ, ನಳಂದ, ಗಯಾ ಈ ವಲಯದಲ್ಲಿ ಬರುತ್ತೆ. ನಗರ ಮತ್ತು ಗ್ರಾಮೀಣ ಮತದಾರರ ಮಿಶ್ರಣ ಇಲ್ಲಿನ ವಿಶಿಷ್ಟತೆ. ಅಭ್ಯರ್ಥಿಯ ಗುಣ ನೋಡಿ ನಿರ್ಧರಿಸಬಲ್ಲ ಪ್ರದೇಶಗಳು ಇವಾಗಿವೆ. ಮಾಧ್ಯಮ ನಿರೂಪಣೆಗಳು ಮತ್ತು ಸ್ಥಳೀಯ ಅಭಿವೃದ್ಧಿ ಯೋಜನೆಗಳು ನಗರ ಮತದಾರರ ಮೇಲೆ ಪ್ರಭಾವ ಬೀರುತ್ತೆ. ಆದರೆ ಗ್ರಾಮೀಣ ಪ್ರದೇಶಗಳ ಮತದಾರರು ಜಾತಿ ಸಂಬಂಧಗಳಿಗೆ ಒತ್ತು ನೀಡ್ತಾರೆ. ಮೂರನೇದಾಗಿ ಉತ್ತರ ಮತ್ತು ವಾಯುವ್ಯ Bihar. ಮೇಲ್ಜಾತಿಯವರು ಮತ್ತು ಯಾದವೇತರ ಒಬಿಸಿ ಸಮುದಾಯದವರು ಬಿಜೆಪಿ ಮತ್ತು ಮಿತ್ರ ಪಕ್ಷಗಳಿಗೆ ಹೆಚ್ಚು ಅನುಕೂಲಕರವಾಗಿದ್ದಾರೆ. ಸ್ಥಳೀಯವಾಗಿ ಪಕ್ಷಗಳ ಪ್ರಭಾವ ಮತ್ತು ದೀರ್ಘಕಾಲದ ಸಾಮಾಜಿಕ ಸಂಬಂಧಗಳು ಮತದಾನದ ಮೇಲೆ ಪ್ರಭಾವ ಬೀರುತ್ತೆ. ನಾಲ್ಕನೇದಾಗಿ ದಕ್ಷಿಣ ಮಧ್ಯ. ಇದರಲ್ಲಿ ಭೋಜ್ಪುರ, ರೋಹ್ತಾಸ್, ಔರಂಗಾಬಾದ್ ಬರುತ್ತೆ. ಪ್ರಬಲ ಸ್ಥಳೀಯ ನಾಯಕರು, ಜಾತಿ ಪಂಚಾಯತ್ಗಳು ಮತ್ತು ಐತಿಹಾಸಿಕ ಭೂ ಸಂಬಂಧಗಳು ಇಲ್ಲಿ ಫಲಿತಾಂಶಗಳನ್ನ ರೂಪಿಸುತ್ತೆ. ಪಕ್ಷಗಳು ಸ್ಥಳೀಯ ಸಮೀಕರಣಗಳು ಮತ್ತು ಅಭ್ಯರ್ಥಿಗಳನ್ನ ಹೇಗೆ ನಿರ್ಧರಿಸುತ್ತೆ ಅನ್ನೋದರ ಮೇಲೆ ಫಲಿತಾಂಶ ಅವಲಂಬಿತವಾಗಿರುತ್ತೆ. ಐದನೇದಾಗಿ ಜಾರ್ಖಂಡ್ ಗಡಿ ಮತ್ತು ಬುಡಕಟ್ಟು ಪ್ರದೇಶ. ಭೂಮಿ, ಅರಣ್ಯ ಹಕ್ಕುಗಳು ಮತ್ತು ಸ್ಥಳಾಂತರದಂತಹ ಸ್ಥಳೀಯ ಸಮಸ್ಯೆಗಳು ಪ್ರಾಬಲ್ಯ ಹೊಂದಿವೆ. ಇಲ್ಲಿ ಸಣ್ಣ ಏರಿಳಿತಗಳು ಕೂಡ ನಿಕಟ ಸ್ಪರ್ಧೆಗಳಲ್ಲಿ ಸ್ಥಾನಗಳ ಒಟ್ಟು ಸಂಖ್ಯೆಯನ್ನೇ ಬದಲಾಯಿಸಬಹುದು. 1970ರ ದಶಕದಿಂದಲೂ Bihar ದ ರಾಜಕೀಯದಲ್ಲಿ ಸಾಮಾಜಿಕ ನ್ಯಾಯ ಚಳುವಳಿಗಳು ಪಾತ್ರವಹಿಸಿವೆ. ಸಂಪೂರ್ಣ ಕ್ರಾಂತಿಯನ್ನ ಪ್ರಾರಂಭಿಸಿದ ಜಯಪ್ರಕಾಶ್ ನಾರಾಯಣ್ ಅವರಂತಹ ನಾಯಕರ ಉದಯ Bihar ವನ್ನ ರಾಜಕೀಯ ಪ್ರಯೋಗಗಳಿಗೆ ನೆಲವಾಗಿಸಿತು. ನಂತರ ಲಾಲು ಪ್ರಸಾದ್ ಯಾದವ್ ಮತ್ತು ನಿತೀಶ್ ಕುಮಾರ್ ಅವರಂತಹ ನಾಯಕರು ಜಾತಿ ಗುರುತುಗಳು, ಹಿಂದುಳಿದ ವರ್ಗಗಳ ಸಬಲೀಕರಣ ಮತ್ತು ಪ್ರಾದೇಶಿಕ ಆಕಾಂಕ್ಷೆಗಳ ಸುತ್ತಲಿನ ರಾಜಕೀಯದೊಂದಿಗೆ ಈ ಪರಂಪರೆಯನ್ನ ಮುಂದುವರಿಸಿದ್ರು. ಜೆಪಿ ಚಳವಳಿಯಿಂದ ಅಡ್ವಾಣಿ ರಥಯಾತ್ರೆವರೆಗೆ, ಮೊನ್ನೆ ನಡೆದ ರಾಹುಲ್ ಗಾಂಧಿ ಅವರ ಮತ ಅಧಿಕಾರ ಯಾತ್ರೆವರೆಗೆ Bihar ದಲ್ಲಿನ ಆಂದೋಲನಗಳು ರಾಷ್ಟ್ರೀಯ ರಾಜಕೀಯದ ಮೇಲೆ ಬೀರಿರುವ ಪ್ರಭಾವ ಬಹಳ ದೊಡ್ಡದು. 1970ರ ದಶಕದಲ್ಲಿ ವಿದ್ಯಾರ್ಥಿಗಳ ನೇತೃತ್ವದ Bihar ಚಳುವಳಿಯಿಂದ ಹಿಡಿದು ಸಮಷ್ಟಿಪುರದಲ್ಲಿ ಲಾಲ್ ಕೃಷ್ಣ ಅಡ್ವಾಣಿಯವರ ಅಯೋಧ್ಯೆ ರಥಯಾತ್ರೆಯನ್ನ ಅಂದಿನ ಮುಖ್ಯಮಂತ್ರಿ ಲಾಲು ಯಾದವ್ ಅವರು ತಡೆದು ನಿಲ್ಲಿಸೋವರೆಗೆ Bihar ದೊಡ್ಡ ವಿದ್ಯಮಾನಗಳಿಗೆ ಸಾಕ್ಷಿಯಾಗಿದೆ. ಈ ಘಟನೆಗಳು ರಾಷ್ಟ್ರ ರಾಜಕೀಯದಲ್ಲಿ ಉಂಟು ಮಾಡಿದ ಪರಿಣಾಮಗಳು ಗಮನಾರ್ಹ.
ಅವು ಪ್ರಮುಖ ಬಿರುಕುಗಳಿಗೆ ಕಾರಣವಾದ ಪ್ರತಿಕ್ರಿಯೆಗಳ ಸರಮಾಲೆಯನ್ನೇ ಹುಟ್ಟುಹಾಕಿದ್ದಿದೆ. ಆಡಳಿತ ಪಕ್ಷಗಳನ್ನ ಅಧಿಕಾರದಿಂದ ಕೆಳಗಿಳಿಸಿದ್ದಿದೆ. ಕೆಲವೊಮ್ಮೆ ಅಸ್ಥಿರ ಮೈತ್ರಿಗಳ ಉದಯಕ್ಕೂ ಕಾರಣವಾಗಿದ್ದಿದೆ. Bihar ಚಳುವಳಿ ಹಿರಿಯ ಸಮಾಜವಾದಿ ನಾಯಕ ಜಯಪ್ರಕಾಶ್ ನಾರಾಯಣ್ ನೇತೃತ್ವದಲ್ಲಿ ಜೆಪಿ ಚಳುವಳಿ ಅಂತಾನೇ ಹೆಸರಾಗಿದೆ. ಅದು ಪಾಟ್ನಾದಿಂದ ದೆಹಲಿವರೆಗೆ ತನ್ನ ಪರಿಣಾಮವನ್ನ ಬೀರ್ತು. ಪಾಟ್ನಾದ ಗಾಂಧಿ ಮೈದಾನದಲ್ಲಿ ಜೆಪಿ ಅವರ ಉಗ್ರ ಭಾಷಣಗಳು ದೆಹಲಿಯ ರಾಮ್ಲೀಲಾ ಮೈದಾನದಲ್ಲಿಯೂ ಕೂಡ ಪ್ರತಿಧ್ವನಿಸಿದ್ವು. 70ರ ದಶಕದ ಪ್ರಕ್ಷುಬ್ಧ ಸಮಯದಲ್ಲಿ ಜೆಪಿ ಅವರ Bihar ಚಳುವಳಿ ಮಹತ್ವದ ಆಂದೋಲನವಾಗಿತ್ತು. ಜೆಪಿ ಆಂದೋಲನ ಸಂಪೂರ್ಣ ಕ್ರಾಂತಿ ಅಥವಾ ಸಂಪೂರ್ಣ ಕ್ರಾಂತಿಯ ರೂಪ ಪಡೆಯಿತು ಮತ್ತು ರಾಜ್ಯದಲ್ಲಿ ಆಗಿನ ಗಫೂರ್ ಸರ್ಕಾರದ ರಾಜೀನಾಮೆಗಾಗಿ ಶುರುವಾದ ಅದರ ಒತ್ತಾಯ ಕಡೆಗೆ ಇಂದಿರಾ ಗಾಂಧಿ ಸರ್ಕಾರವನ್ನ ವಜಾಗೊಳಿಸುವ ದೊಡ್ಡ ಬೇಡಿಕೆಯಾಗಿ ಬದಲಾಯಿತು. ತುರ್ತು ಪರಿಸ್ಥಿತಿ ಮುಗಿದು ಸಾರ್ವತ್ರಿಕ ಚುನಾವಣೆಗಳು ನಡೆದ ನಂತರ ಕಾಂಗ್ರೆಸ್ ಅಧಿಕಾರವನ್ನ ಕಳೆದುಕೊಂಡಿತ್ತು. ಮೊರಾರ್ಜಿ ದೇಸಾಯಿ ಪ್ರಧಾನಿಯಾಗಿ ಜನತಾ ಪಕ್ಷ ನೇತೃತ್ವದ ಸರ್ಕಾರ ಅಧಿಕಾರಕ್ಕೆ ಬಂತು. ಜೆಪಿ ಚಳುವಳಿ ಹಲವರ ಮೇಲೆ ಬೀರಿರುವ ವೈಯಕ್ತಿಕ ಮತ್ತು ಭಾವನಾತ್ಮಕ ಪ್ರಭಾವ ಬಹಳ ದೊಡ್ಡದು. ಆಗ ವಿದ್ಯಾರ್ಥಿ ರಾಜಕೀಯದಲ್ಲಿದ್ದ ನಿತೀಶ್ ಕುಮಾರ್, ಲಾಲು ಯಾದವ್, ಸುಶೀಲ್ ಕುಮಾರ್ ಮೋದಿ ಮತ್ತು ಶರದ್ ಯಾದವ್ ಎಲ್ಲರೂ ಕೂಡ ತಮ್ಮನ್ನ ತಂದಿರೋದು ಜೆಪಿ ಚಳುವಳಿ ಅಂತಾನೆ ಹೇಳ್ಕೊಳ್ತಾರೆ. ವಿದ್ಯಾರ್ಥಿ ಚಳುವಳಿಯ ಸಮಯದಲ್ಲಿ ಬಹುಶಃ ಬಾಂಧವ್ಯ ಹೊಂದಿದ್ದ ಲಾಲು ಯಾದವ್ ಮತ್ತು ನಿತೀಶ್ ಕುಮಾರ್ ಇಬ್ಬರೂ ಕೂಡ ತಮ್ಮ ವೃತ್ತಿ ಜೀವನದಲ್ಲಿ ಸ್ನೇಹಿತರಾಗಿ, ವಿರೋಧಿಗಳಾಗಿ Bihar ರಾಜಕೀಯದಲ್ಲಿ ಮಹತ್ವದ ಪಾತ್ರ ವಹಿಸಿದ್ದಾರೆ. ಇದು ಪ್ರಾದೇಶಿಕ ಮತ್ತು ರಾಷ್ಟ್ರೀಯ ರಾಜಕೀಯ ಎರಡರ ಮೇಲೂ ಪರಿಣಾಮ ಬೀರಿದೆ. ಜನತಾದಳದ್ದೇ ಬೇರುಗಳಿಂದ ಬಂದ ಆರ್ಜೆಡಿ ಮತ್ತು ಜೆಡಿಯು ಎರಡೂ ಸರ್ಕಾರ ರಚಿಸೋಕೆ ಮೈತ್ರಿಗಳನ್ನು ರೂಪಿಸುವಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ರಾಜಕೀಯ ಬಿಕ್ಕಟ್ಟು ಬಿಹಾರಕ್ಕೆ ಹೊಸ್ತಲ್ಲ ಮತ್ತು ಈ ಅಸ್ಥಿರತೆ ಪ್ರಾದೇಶಿಕ ಮತ್ತು ರಾಷ್ಟ್ರೀಯ ರಾಜಕೀಯದ ಮೇಲೇನೂ ಪರಿಣಾಮ ಬೀರ್ತಾನೆ ಬಂದಿದೆ. ಸ್ವಾತಂತ್ರ್ಯದ ನಂತರ ಬಿಹಾರದಲ್ಲಿ ಆರಂಭಿಕ ದಿನಗಳಲ್ಲಿ 1961ರವರೆಗೆ ಶ್ರೀ ಕೃಷ್ಣ ಸಿಂಗ್ ಅವರ ಅಧಿಕಾರಾವಧಿ ಬದಿಗಿಟ್ರೆ ಅವರ ನಂತರ ಬಂದಂತ ಮುಖ್ಯಮಂತ್ರಿಗಳು ತಮ್ಮ ಅವಧಿಯನ್ನ ಪೂರ್ಣಗೊಳಿಸೋಕೆ ಸಾಧ್ಯ ಆಗ್ಲಿಲ್ಲ. 90ರ ದಶಕದಲ್ಲಿ ಲಾಲು ಪ್ರಸಾದ್ ಮಾತ್ರ ತಮ್ಮ ಅವಧಿಯನ್ನ ಪೂರ್ಣಗೊಳಿಸಿದ್ರು. ನಂತರ ನಿತೀಶ್ ಕುಮಾರ್ 2005ರಿಂದ ಬಿಹಾರದ ಅತ್ಯಂತ ದೀರ್ಘಾವಧಿಯ ಮುಖ್ಯಮಂತ್ರಿ ಆಗಿದ್ದಾರೆ. ಬಿಹಾರದ ದೊಡ್ಡ ರಾಜಕೀಯ ನಾಯಕರು ಹೆಚ್ಚಾಗಿ ರಾಷ್ಟ್ರೀಯ ಪ್ರಭಾವ ಬೀರಿದ್ದಾರೆ ಅನ್ನೋದು ಸ್ಪಷ್ಟ. ಜಯಪ್ರಕಾಶ್ ನಾರಾಯಣ್, ಕೆಬಿ ಸಹಾಯ್, ಕರ್ಪೂರಿ ಠಾಕೂರ್, ದರೋಗಾ ಪ್ರಸಾದ್ ರೈ, ಬಿಪಿ ಮಂಡಲ್ ಇವರೆಲ್ಲರೂ ರಾಜ್ಯ ನಾಯಕರಾಗಿದ್ರು, ಆದರೆ ರಾಷ್ಟ್ರೀಯ ನಾಯಕರೂ ಆಗಿದ್ರು. 1979ರ ಮಂಡಲ್ ಆಯೋಗ ಭಾರತದಾದ್ಯಂತ ಭಾರೀ ಪರಿಣಾಮ ಬೀರ್ತು. 1960ರ ದಶಕದ ಉತ್ತರಾರ್ಧದಲ್ಲಿ ಬಿಹಾರದ ಮುಖ್ಯಮಂತ್ರಿಯಾಗಿ ಅಲ್ಪಾವಧಿಗೆ ಸೇವೆ ಸಲ್ಲಿಸಿದ್ದ ಬಿಪಿ ಮಂಡಲ್ ಅವರ ಅಧ್ಯಕ್ಷತೆಯಲ್ಲಿ ಪ್ರತಿಭಟನೆಗಳು ನಡೆದವು ಮತ್ತು ಅನೇಕರು ಆತ್ಮಾಹುತಿಗೆ ಪ್ರಯತ್ನಿಸಿದ್ರು. 1990ರಲ್ಲಿ ಅಡ್ವಾಣಿ ರಥಯಾತ್ರೆಯನ್ನು ನಿಲ್ಲಿಸೋಕೆ ಕಾರಣವಾದ ಘಟನೆ Bihar ಮತ್ತು ಭಾರತದ ರಾಜಕೀಯ ಇತಿಹಾಸದಲ್ಲಿ ಪ್ರಮುಖ ಕ್ಷಣಗಳಲ್ಲಿ ಒಂದಾಗಿದೆ. ಬಿಜೆಪಿ ಗುಜರಾತ್ನ ಸೋಮನಾಥದಿಂದ ಯಾತ್ರೆಯನ್ನ ಪ್ರಾರಂಭಿಸಿತ್ತು ಮತ್ತದು ಅಯೋಧ್ಯೆಯಲ್ಲಿ ಕೊನೆಗೊಳ್ಳಬೇಕಿತ್ತು. ಅದು ಬಿಹಾರವನ್ನ ಪ್ರವೇಶ ಮಾಡಿದಾಗ ಕೋಮು ಸಾಮರಸ್ಯಕ್ಕೆ ಭಂಗ ತರಬಹುದು ಅಂತ ಭಾವಿಸಿದ ಅಂದಿನ ಮುಖ್ಯಮಂತ್ರಿ ಲಾಲು ಪ್ರಸಾದ್ ಯಾದವ್ ಅಡ್ವಾಣಿ ಬಂಧನಕ್ಕೆ ಆದೇಶಿಸಿದ್ರು. ಆಗ ಬಿಜೆಪಿ ವಿಪಿ ಸಿಂಗ್ ಸರ್ಕಾರವನ್ನ ಬೆಂಬಲಿಸ್ತಾ ಇತ್ತು.
ಉತ್ತರ ಬಿಹಾರದ ಸಮಷ್ಟಿಪುರದಲ್ಲಿ ರಥಯಾತ್ರೆ ನಿಲ್ಲಿಸಿ ಅಡ್ವಾಣಿಯನ್ನ ಬಂಧಿಸಲಾಯಿತು. ಇದು ಬಿಜೆಪಿ ವಿಪಿ ಸಿಂಗ್ ಅವರ ರಾಷ್ಟ್ರೀಯ ರಂಗ ಸರ್ಕಾರಕ್ಕೆ ನೀಡಿದ್ದ ಬೆಂಬಲ ವಾಪಸ್ ಪಡೆಯುವಂತೆ ಮಾಡಿತು ಮತ್ತು ಅದರ ಪರಿಣಾಮವಾಗಿ ಸರ್ಕಾರ ಪತನಗೊಳ್ತು. ಈ ಘಟನೆ ದೇಶದ ರಾಜಕೀಯ ಕ್ಷೇತ್ರದಲ್ಲಿ ಬಿಜೆಪಿ ಒಂದು ಪ್ರಬಲ ಶಕ್ತಿಯಾಗಿ ಹೊರಹೊಮ್ಮೋಕೆ ದಾರಿಯನ್ನ ಮಾಡಿಕೊಡ್ತು. Bihar ಶ್ರೀಮಂತ ಇತಿಹಾಸ, ಸಂಸ್ಕೃತಿ ಮತ್ತು ಬುದ್ಧಿವಂತ ಮನಸ್ಸುಗಳಿಗೆ ಹೆಸರಾಗಿದೆ. ಅದು ಭಾರತಕ್ಕೆ ಅನೇಕ ಮಹಾನ್ ರಾಜಕೀಯ ನಾಯಕರನ್ನ ಕೊಟ್ಟಿದೆ. ಈ ನಾಯಕರು ಜನರಿಗಾಗಿ ಶ್ರಮಿಸಿದ್ರು, ಬಡವರಿಗಾಗಿ ಧ್ವನಿ ಎತ್ತಿದ್ರು, Bihar ಮತ್ತು ಭಾರತದ ಭವಿಷ್ಯ ರೂಪಿಸೋಕೆ ನೆರವಾದ್ರು. ಅವರು ಸಣ್ಣ ಪಟ್ಟಣಗಳು ಮತ್ತು ಹಳ್ಳಿಗಳಿಂದ ಬಂದವರಾದರೂ ಕೂಡ ಅವರ ಕೆಲಸಗಳು ದೇಶದಲ್ಲಿ ದೊಡ್ಡ ಬದಲಾವಣೆಗೆ ಕಾರಣವಾದವು. ಡಾಕ್ಟರ್ ರಾಜೇಂದ್ರ ಪ್ರಸಾದ್. ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಭಾರತದ ಮೊದಲ ರಾಷ್ಟ್ರಪತಿ ಮತ್ತು ಸ್ವಾತಂತ್ರ್ಯ ಚಳುವಳಿ ಹೊತ್ತಿನ ಪ್ರಮುಖ ನಾಯಕರಲ್ಲಿ ಒಬ್ಬರು. 2 ಪೂರ್ಣಾವಧಿಗೆ ಸೇವೆ ಸಲ್ಲಿಸಿದ ಏಕೈಕ ರಾಷ್ಟ್ರಪತಿ ಅವರು. ಜಯಪ್ರಕಾಶ್ ನಾರಾಯಣ್, ಜೆಪಿ. ಲೋಕನಾಯಕ್ ಅಂತ ಕರೆಯಲ್ಪಡುವ ಜೆಪಿ ಕ್ರಾಂತಿಕಾರಿ ಚಿಂತಕ ಮತ್ತು ಸ್ವಾತಂತ್ರ್ಯ ಹೋರಾಟಗಾರ. ಆರಂಭದಲ್ಲಿ ಮಾರ್ಕ್ಸ್ವಾದದಿಂದ ಪ್ರೇರೇಪಿತರಾದ ಅವರು ನಂತರ ಗಾಂಧಿವಾದಿ ಆದರ್ಶಗಳನ್ನು ಅನುಸರಿಸಿದ್ರು. ಭ್ರಷ್ಟಾಚಾರ ಮತ್ತು ಅನ್ಯಾಯದ ವಿರುದ್ಧ 1974ರಲ್ಲಿ ಸಂಪೂರ್ಣ ಕ್ರಾಂತಿ ಚಳುವಳಿಯ ನೇತೃತ್ವ ವಹಿಸಿದ್ರು. ಅವರ ಚಳುವಳಿ ಭಾರತದಾದ್ಯಂತ ವಿದ್ಯಾರ್ಥಿಗಳು, ಕಾರ್ಮಿಕರು ಮತ್ತು ರಾಜಕಾರಣಿಗಳನ್ನ ಒಂದುಗೂಡಿಸಿತು. ಕರ್ಪೂರಿ ಠಾಕೂರ್. ಜನ್ನಾಯಕ್ ಅಂತ ಕರೆಯಲ್ಪಡುವ ಕರ್ಪೂರಿ ಠಾಕೂರ್ ಹಿಂದುಳಿದ ವರ್ಗಗಳ ಪ್ರಬಲ ಧ್ವನಿಯಾಗಿದ್ರು. 1970 ಮತ್ತು 77ರಲ್ಲಿ 2 ಬಾರಿ Bihar ಮುಖ್ಯಮಂತ್ರಿಯಾದರು. ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಹಿಂದುಳಿದ ಜಾತಿಗಳಿಗೆ ಮೀಸಲಾತಿಯನ್ನ ತಂದ್ರು. ಸಾಮಾಜಿಕ ನ್ಯಾಯ ರಾಜಕೀಯದ ಪಿತಾಮಹ ಅಂತಾನೆ ಅವರನ್ನ ನೋಡ್ಲಾಗತ್ತೆ. ನಿತೀಶ್ ಕುಮಾರ್. ಸುಶಾಸನ್ ಬಾಬು ಅಂತಾನೆ ಕರೆಯಲ್ಪಡುವ ನಿತೀಶ್ ಕುಮಾರ್ ಬಿಹಾರಕ್ಕೆ ಅಭಿವೃದ್ಧಿ ಮತ್ತು ಆಡಳಿತ ಸುಧಾರಣೆಗಳನ್ನ ತಂದವರು. 2005ರಿಂದ ಹಲವು ಅವಧಿಗೆ ಮುಖ್ಯಮಂತ್ರಿಯಾಗಿ ಸೇವೆಯಲ್ಲಿದ್ದಾರೆ. ಲಾಲು ಪ್ರಸಾದ್ ಯಾದವ್. ಲಾಲು ಯಾದವ್ ಬಿಹಾರದ ಅತ್ಯಂತ ಜನಪ್ರಿಯ ಜನನಾಯಕರಲ್ಲಿ ಒಬ್ಬರು. 1990ರಲ್ಲಿ ಮುಖ್ಯಮಂತ್ರಿಯಾದರು ಮತ್ತು ಕೇಂದ್ರ ರೈಲ್ವೆ ಸಚಿವರಾಗಿಯೂ ಸೇವೆ ಸಲ್ಲಿಸಿದ್ದಾರೆ. ಹಿಂದುಳಿದ ವರ್ಗಗಳು ಮತ್ತು ಗ್ರಾಮೀಣ ಭಾರತದ ಧ್ವನಿಯನ್ನ ಪ್ರತಿನಿಧಿಸಿದವರು. ವಿವಾದಗಳು ಮತ್ತು ಜೈಲು ಶಿಕ್ಷೆಯ ಹೊರತಾಗಿಯೂ ಅವರ ವರ್ಚಸ್ಸು ಮತ್ತು ಬಡವರೊಂದಿಗಿನ ಸಂಪರ್ಕ ಬಲವಾಗಿ ಉಳಿದಿದೆ. ಅವರು ಆರ್ಜೆಡಿ ಸ್ಥಾಪಕರಾಗಿದ್ದಾರೆ. ಸುಶೀಲ್ ಕುಮಾರ್ ಮೋದಿ. ದಿವಂಗತ ಸುಶೀಲ್ ಕುಮಾರ್ ಮೋದಿ ಅವರು ಶುದ್ಧ ರಾಜಕೀಯ ಮತ್ತು ಬಜೆಟ್ ನಿರ್ವಹಣೆಗೆ ಹೆಸರುವಾಸಿಯಾದ ಹಿರಿಯ ಬಿಜೆಪಿ ನಾಯಕ. ಸುಮಾರು 10 ವರ್ಷಗಳ ಕಾಲ ಬಿಹಾರದ ಉಪಮುಖ್ಯಮಂತ್ರಿಯಾಗಿ ಸೇವೆಯನ್ನ ಸಲ್ಲಿಸಿದ್ದಾರೆ. ಬಿಹಾರವನ್ನ ಆಳಿದ ಬಿಜೆಪಿ ಜೆಡಿಯು ಮೈತ್ರಿಕೂಟದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದಾರೆ. ರಾಮ್ ವಿಲಾಸ್ ಪಾಸ್ವಾನ್. ದಲಿತ ನಾಯಕ ಮತ್ತು ಲೋಕ ಜನಶಕ್ತಿ ಪಕ್ಷ ಅಂದ್ರೆ ಎಲ್ಜೆಪಿ ಸ್ಥಾಪಕ ದಿವಂಗತ ರಾಮ್ ವಿಲಾಸ್ ಪಾಸ್ವಾನ್ ರಾಷ್ಟ್ರೀಯ ಮಟ್ಟದ ರಾಜಕಾರಣಿಯಾಗಿದ್ರು. 1960ರ ದಶಕದಲ್ಲಿ ಸಂಯುಕ್ತ ಸಮಾಜವಾದಿ ಪಕ್ಷದೊಂದಿಗೆ ತಮ್ಮ ವೃತ್ತಿ ಜೀವನವನ್ನ ಪ್ರಾರಂಭಿಸಿದ್ರು. 9 ಬಾರಿ ಲೋಕಸಭೆಗೆ ಆಯ್ಕೆಯಾದ್ರು. ಜಾತಿಗಳು ಮತ್ತು ವರ್ಗಗಳ ನಡುವೆ ಸೇತುವೆ ಬೆಸೆಯೋದಕ್ಕೆ ಹೆಸರಾದವರು. ದಲಿತರು ಮತ್ತು ಹಿಂದುಳಿದವರ ಪ್ರಬಲ ಧ್ವನಿ. ಅವರ ಮಗ ಚಿರಾಗ್ ಪಾಸ್ವಾನ್ ಈಗ ರಾಜಕೀಯದಲ್ಲಿ ಸಕ್ರಿಯರಾಗಿದ್ದಾರೆ.
ಜಗಜೀವನ್ ರಾಮ್ ಸ್ವಾತಂತ್ರ್ಯ ಹೋರಾಟಗಾರ ಮತ್ತು ದಲಿತ ಐಕಾನ್ ಜಗಜೀವನ್ ರಾಮ್ ಭಾರತದ ಅತ್ಯಂತ ಹಿರಿಯ ಮತ್ತು ದೀರ್ಘಕಾಲದ ಕ್ಯಾಬಿನೆಟ್ ಮಂತ್ರಿಗಳಲ್ಲಿ ಒಬ್ಬರಾಗಿದ್ದರು. ರಕ್ಷಣೆ, ಕೃಷಿ, ಕಾರ್ಮಿಕ ಮತ್ತು ರೈಲ್ವೆಯಂತಹ ಪ್ರಮುಖ ಸಚಿವಾಲಯಗಳನ್ನ ನಿರ್ವಹಿಸಿದ್ರು. 1971ರ ಪಾಕಿಸ್ತಾನ ವಿರುದ್ಧದ ಯುದ್ಧದಲ್ಲಿ ಭಾರತದ ವಿಜಯದಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. ರಾಜಕೀಯದಲ್ಲಿ ಜಾತಿ ಅಡೆತಡೆಗಳನ್ನ ಮುರಿದು ನಾಯಕರಾಗಿರುವ ಅವರು ಸಮಾನತೆ ಮತ್ತು ಪ್ರಗತಿಯ ನಿಜವಾದ ಸಂಕೇತ. ಅವರ ಮಗಳು ಮೀರಾ ಕುಮಾರ್ ಭಾರತದ ಮೊದಲ ಮಹಿಳಾ ಲೋಕಸಭಾ ಸ್ಪೀಕರ್ ಆದ್ರು. ಜಾರ್ಜ್ ಫರ್ನಾಂಡಿಸ್ ಇವರು ಕರ್ನಾಟಕದ ಮಂಗಳೂರಿನವರಾದ್ರು. ರಾಜಕೀಯ ನೆಲೆ Bihar ದ ಮುಜಫರ್ಪುರ. ಜಾರ್ಜ್ ಫರ್ನಾಂಡಿಸ್ ಒಬ್ಬ ಫೈರ್ ಬ್ರಾಂಡ್ ನಾಯಕ. ಭಾರತದ ಮಾಜಿ ರಕ್ಷಣಾ ಸಚಿವರಾಗಿದ್ರು. ಸರ್ಕಾರ ವಿರೋಧಿ ಪ್ರತಿಭಟನೆಗಳನ್ನ ಮುನ್ನಡೆಸಿದ್ದಕ್ಕಾಗಿ ತುರ್ತು ಪರಿಸ್ಥಿತಿಯಲ್ಲಿ ಬಂಧಿಸಲಾಗಿತ್ತು. ಮುಜಾಫರ್ಪುರ ಮತ್ತು Bihar ದ ಇತರ ಕ್ಷೇತ್ರಗಳಿಂದ ಸಂಸದರಾಗಿ ಸೇವೆ ಸಲ್ಲಿಸಿದ್ದಾರೆ. ಭಾರತದ ಪರಮಾಣು ಪರೀಕ್ಷೆಗಳು ಮತ್ತು ಕಾರ್ಗಿಲ್ ಯುದ್ಧ ಯೋಜನೆಯಲ್ಲಿ ಪ್ರಮುಖ ಪಾತ್ರ ವಹಿಸಿದ್ರು. 1990ರ ನಂತರ Bihar ಕಾಂಗ್ರೆಸ್ ಹಿಡಿತಕ್ಕೆ ಸಿಕ್ಕೇ ಇಲ್ಲ. ಅದಾದ ಬಳಿಕ 1.5 ದಶಕ ಲಾಲು ಅವರ ಪ್ರಭಾವ Bihar ದಲ್ಲಿ ಪ್ರಾಬಲ್ಯ ಸಾಧಿಸಿತು. ಇತ್ತೀಚಿನ ವರ್ಷಗಳಲ್ಲಿ Bihar ದಲ್ಲಿ ಬಿಜೆಪಿ ಪ್ರಬಲವಾಗ್ತಿದೆ. 2005ರಿಂದಂತೂ ಬಿಜೆಪಿ ನಿತೀಶ್ ಕುಮಾರ್ ಜೊತೆ ಕೈಜೋಡಿಸಿ Bihar ವನ್ನ ಆಳ್ತಾ ಇದೆ. ಬಿಜೆಪಿ ಹೀಗೆ Bihar ದಲ್ಲಿ ಹಬ್ಕೊಳ್ತಿರೋದ್ರ ಹಿಂದೆ ದೂರದ ಗುರಿಯನ್ನ ಇಟ್ಕೊಳ್ಳುವ ಅದರ ನಡೆ ಮತ್ತು ತಂತ್ರಗಾರಿಕೆಗಳು ಕೆಲಸ ಮಾಡಿವೆ. ಸ್ಥಳೀಯ ಪಕ್ಷಗಳೊಂದಿಗಿನ ಪಾಲುದಾರಿಕೆ ಪರಿಣಾಮವಾಗಿ ಬಿಜೆಪಿ ಒಬಿಸಿಗಳಲ್ಲಿ ನೆಲೆ ಪಡೆದಿದೆ. ಕೆಲ ಪ್ರದೇಶಗಳಲ್ಲಿ ಒಳಗೊಳಗೆ ಹಿಂದೂ ಒಕ್ಕೂಟವನ್ನ ರಚಿಸುವ ತಂತ್ರಗಾರಿಕೆಯನ್ನು ಅದು ಮಾಡ್ತಾ ಇದೆ. ಇಬಿಸಿ ಮತ್ತು ಸಣ್ಣ ಒಬಿಸಿ ನಾಯಕರನ್ನ ತನ್ನ ತೆಕ್ಕೆಗೆ ಸೇರಿಸಿಕೊಳ್ಳುವ ಕೆಲಸವನ್ನು ಬಿಜೆಪಿ ಮಾಡ್ತಿದೆ. ಇದು ಇತರ ಪಕ್ಷಗಳ ಸಾಂಪ್ರದಾಯಿಕ ಮತಬ್ಯಾಂಕ್ ಅನ್ನ ತನ್ನ ವಶಕ್ಕೆ ತೆಗೆದುಕೊಳ್ಳೋಕೆ ಬಿಜೆಪಿಗೆ ನೆರವಾಗಿದೆ. ಜನರನ್ನ ಸೆಳೆಯುವ ನೇರ ವರ್ಗಾವಣೆಯಂತಹ ಯೋಜನೆಗಳ ಮೂಲಕವೂ ಬಿಜೆಪಿ ಹೊಸ ಮತದಾರರ ವಿಶ್ವಾಸವನ್ನ ಗಳಿಸ್ತಾ ಇದೆ. ಅಭ್ಯರ್ಥಿಗಳ ಆಯ್ಕೆಯಲ್ಲೂ ಅದು ಗೆಲ್ಲಬಹುದಾದ ಸ್ಥಾನಗಳಲ್ಲಿ ಸ್ಥಳೀಯ ಒಬಿಸಿ, ಇಬಿಸಿ ನಾಯಕರನ್ನ ಕಣಕ್ಕಿಳಿಸೋಕೆ ಹಿಂದೆ ಮುಂದೆ ನೋಡೋದಿಲ್ಲ. ಪರಿಣಾಮವಾಗಿ ಸೀಮಿತ ಗ್ರಾಮೀಣ ವ್ಯಾಪ್ತಿ ಹೊಂದಿದ್ದ ಬಿಜೆಪಿ ಈಗ ರಾಜ್ಯಾದ್ಯಂತ ಪ್ರಮುಖ ಸ್ಥಾನಗಳನ್ನ ಗೆಲ್ಲುವ ಸಾಮರ್ಥ್ಯದ ಪ್ರಮುಖ ಸಮ್ಮಿಶ್ರ ಪಕ್ಷವಾಗಿ ಬೆಳೆದಿದೆ. ಇದರ ಹೊರತಾಗಿಯೂ ಆರ್ಜೆಡಿ ತನ್ನದೇ ಆದ ಮಹತ್ವವನ್ನ ಉಳಿಸಿಕೊಂಡಿದೆ ಮತ್ತದು Bihar ದ ದೊಡ್ಡ ರಾಜಕೀಯ ಶಕ್ತಿಯಾಗಿದೆ. 2020ರ ವಿಧಾನಸಭೆ ಚುನಾವಣೆಯಲ್ಲಿ ಎನ್ಡಿಎ ಒಕ್ಕೂಟ 125 ಸ್ಥಾನಗಳನ್ನ ಗೆದ್ದಿದ್ರೆ ಆರ್ಜೆಡಿ ಪ್ರಮುಖವಾಗಿರುವ ಮಹಾಗಠಬಂಧನ್ನ 110 ಕ್ಷೇತ್ರಗಳಲ್ಲಿ ಗೆದ್ದಿತ್ತು. ಈ ಬಾರಿಯ ಹಣಾಹಣಿ ರೋಚಕವಾಗುವ ಸ್ಪಷ್ಟ ಸುಳಿವುಗಳಿವೆ. ಬಿಜೆಪಿ, ಜೆಡಿಯು, ಎಲ್ಜೆಪಿ, ಹಿಂದೂಸ್ತಾನ್ ಆವಾಮಿ ಮೋರ್ಚಾ ಅಂತಂದ್ರೆ HAM ಮತ್ತು RLSP ಒಳಗೊಂಡ ಎನ್ಡಿಎ ಹಾಗೂ RJD, Congress, CPI, ML, CPI, CPM ಮತ್ತು ವಿಕಾಸ್ಶೀಲ್ ಇನ್ಸಾನ್ ಪಾರ್ಟಿ ಅಂದ್ರೆ ವಿಐಪಿ ಒಳಗೊಂಡ ಇಂಡಿಯಾ ಒಕ್ಕೂಟ ಮುಖಾಮುಖಿ ಆಗ್ಲಿವೆ. ಈ ಬಾರಿ ಎರಡೂ ಮೈತ್ರಿಕೂಟಗಳಲ್ಲಿ ಸೀಟು ಹಂಚಿಕೆ ವಿಷಯವಾಗಿ ಒಳಗೊಳಗೆ ಅಸಮಾಧಾನ ಇದೆಯಾದ್ರೂ ಮಹಾಗಠಬಂಧನ್ ತನ್ನ ಮುಖ್ಯಮಂತ್ರಿ ಅಭ್ಯರ್ಥಿಯಾಗಿ ತೇಜಸ್ವಿ ಯಾದವ್ ಹೆಸರನ್ನ ಘೋಷಣೆ ಮಾಡಿದೆ. ಎನ್ಡಿಎ ನಿತೀಶ್ ಕುಮಾರ್ ನೇತೃತ್ವದಲ್ಲೇ ಚುನಾವಣೆ ಎದುರಿಸೋದಾಗಿ ಹೇಳಿದ್ರು ಮುಖ್ಯಮಂತ್ರಿ ಮುಖವಾಗಿ ಅವರನ್ನ ಬಿಂಬಿಸ್ತಾ ಇಲ್ಲ.
ಮತ್ತೊಂದು ಕಡೆ ಚುನಾವಣಾ ತಂತ್ರ ನಿಪುಣ ಪ್ರಶಾಂತ್ ಕಿಶೋರ್ ಅವರ ಜನಸುರಾಜ್ ಪಕ್ಷ ಹೇಗೆ Bihar ರಾಜಕೀಯದಲ್ಲಿ ಬದಲಾವಣೆಗೆ ಕಾರಣವಾಗಬಹುದು ಅನ್ನೋ ಪ್ರಶ್ನೆನೂ ಇದೆ. ಆದರೆ ಅವರೇ ಸ್ವತಃ ಚುನಾವಣೆಯಿಂದ ಹಿಂದೆ ಸರಿದಿರೋದ್ರಿಂದ ಅದು ಮೂಡಿಸಿದ್ದ ಕುತೂಹಲವೂ ತಣ್ಣಗಾಗಿದೆ. ಬಿಹಾರದ ಜಾತಿ ರಾಜಕೀಯದ ಮಧ್ಯೆ ನೆಲೆಯನ್ನ ಕಂಡುಕೊಳ್ಳೋಕೆ ಸಾಧ್ಯವಿಲ್ಲ ಅಂತ ಅವರು ಈಗಾಗಲೇ ಗ್ರಹಿಸಿದಂತಿದೆ. ಬಿಹಾರದಲ್ಲಿ ಹೊಸ ಮ್ಯಾಜಿಕ್ ಅನ್ನೇನು ಅದು ಮಾಡಲಾರದು ಅಂತ ಹೇಳಲಾಗ್ತಿದೆ. ಇನ್ನು Bihar ಚುನಾವಣೆ ರಾಷ್ಟ್ರಮಟ್ಟದಲ್ಲಿ ಯಾಕೆ ಮುಖ್ಯವಾಗತ್ತೆ ಅನ್ನೋದು ಕೂಡ ಅದಕ್ಕಿರುವ ಹಲವು ಆಯಾಮಗಳಿಂದ. Bihar 40 ಸಂಸದರನ್ನ ಕಳಿಸುತ್ತೆ. ಈ ಲೆಕ್ಕದಲ್ಲಿ ಬಿಹಾರಕ್ಕೆ ಉತ್ತರ ಪ್ರದೇಶ, ಮಹಾರಾಷ್ಟ್ರ ಮತ್ತು ಪಶ್ಚಿಮ ಬಂಗಾಳದ ನಂತರ ಅತಿ ದೊಡ್ಡ ಸ್ಥಾನ ಇದೆ. ಕೇಂದ್ರದಲ್ಲಿ ಸರ್ಕಾರ ರಚಿಸೋಕೆ ಅಥವಾ ಉಳಿಸ್ಕೊಳ್ಳೋಕೆ ಬಯಸುವ ಯಾವುದೇ ಪಕ್ಷಕ್ಕೆ ಈ ಸಂಖ್ಯೆ ನಿರ್ಣಾಯಕವಾಗಿದೆ. ರಾಜ್ಯ ಹೆಚ್ಚಿನ ಯುವ ಜನಸಂಖ್ಯೆಯನ್ನ ಹೊಂದಿದೆ ಮತ್ತು ಉದ್ಯೋಗಗಳು, ವಲಸೆ, ಶಿಕ್ಷಣ ಮತ್ತು ಮೂಲಸೌಕರ್ಯದಂತಹ ವಿಷಯಗಳು ಚುನಾವಣೆಯಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಜಾತಿ Bihar ರಾಜಕೀಯದ ಮತ್ತೊಂದು ಪ್ರಮುಖ ಅಂಶ. ಯಾದವರು, ಕುರ್ಮಿಗಳು, ಕೊಯೇರಿಗಳು, ದಲಿತರು, ಮುಸ್ಲಿಮರು ಮತ್ತು ಮೇಲ್ಜಾತಿಗಳು ಪ್ರಮುಖ ಮತಬ್ಯಾಂಕ್ಗಳನ್ನು ರೂಪಿಸುತ್ತೆ. ಯಾವುದೇ ಪಕ್ಷ ಈ ಹೊಂದಾಣಿಕೆಗಳನ್ನ ನಿರ್ಲಕ್ಷಿಸೋಕೆ ಸಾಧ್ಯವಿಲ್ಲ. ಆರ್ಜೆಡಿ, ಜೆಡಿಯು, ಬಿಜೆಪಿ ಮತ್ತು ಕಾಂಗ್ರೆಸ್ ಈ ಸಮುದಾಯಗಳನ್ನ ಆಕರ್ಷಿಸೋಕೆ ತಂತ್ರಗಳನ್ನ ರೂಪಿಸುತ್ತೆ. ಇದು ಆಗಾಗ್ಗೆ ಮೈತ್ರಿಗಳನ್ನ ಬದಲಾಯಿಸೋಕೆ ಕಾರಣ ಆಗತ್ತೆ. Bihar ಚುನಾವಣೆ ಪಾಟ್ನಾವನ್ನ ಯಾರು ಆಳ್ತಾರೆ ಅನ್ನೋದಕ್ಕೆ ಮಾತ್ರ ಸೀಮಿತವಾಗದೆ ದೆಹಲಿಯಲ್ಲಿ ಅಧಿಕಾರದ ಸಮತೋಲನವನ್ನ ನಿರ್ಧರಿಸುವ ಕೆಲಸವನ್ನು ಮಾಡುತ್ತೆ. ತನ್ನ ವಿಶಾಲ ಜನಸಂಖ್ಯೆ, ಐತಿಹಾಸಿಕ ಪರಂಪರೆ ಮತ್ತು ಸಂಕೀರ್ಣ ಸಾಮಾಜಿಕ ರಾಜಕೀಯ ವಾಸ್ತವದೊಂದಿಗೆ Bihar ಭಾರತೀಯ ರಾಜಕೀಯದಲ್ಲಿ ನಿರ್ಣಾಯಕ ಪಾತ್ರ ವಹಿಸುತ್ತೆ. ಈ ಬಾರಿಯ Bihar ಚುನಾವಣೆ ನಾಯಕತ್ವದ ನಿರ್ಣಾಯಕ ಪರೀಕ್ಷೆಯಾಗಿದ್ದು ಹೊಸ ಭವಿಷ್ಯಕ್ಕಾಗಿ ಹಳೆಯ ರಾಜಕೀಯಕ್ಕೆ ಸವಾಲೊಡ್ಡಿದಂತಿದೆ. ನಿತೀಶ್ ಕುಮಾರ್ ಅಧಿಕಾರ ವಹಿಸಿಕೊಂಡ 20 ವರ್ಷಗಳ ನಂತರ ಇಂದು Bihar ಅನೇಕ ಸವಾಲುಗಳನ್ನ ಪರಿಹರಿಸಬಲ್ಲ ನಾಯಕತ್ವಕ್ಕಾಗಿ ಮತ್ತೆ ಕಾಯ್ತಾ ಇದೆ. ಬಿಹಾರದಲ್ಲಿ ಚುನಾವಣೆ ನಡೀತಿರುವ ಸಂದರ್ಭವನ್ನ ನಾವು ಗಮನಿಸಬೇಕು. ದೆಹಲಿ ಚುನಾವಣೆಯ ಬಳಿಕ ಇದು ಎರಡನೇ ದೊಡ್ಡ ರಾಜಕೀಯ ಮುಖಾಮುಖಿಯಾಗಿದೆ. ದೆಹಲಿಯಲ್ಲಿ ಬಿಜೆಪಿ ಗೆದ್ದು, ಅದಕ್ಕೂ ಮೊದಲು ಮಹಾರಾಷ್ಟ್ರ ಮತ್ತು ಹರಿಯಾಣದಲ್ಲಿ ಬಿಜೆಪಿ ಗೆಲುವನ್ನ ಸಾಧಿಸಿತು. 2024ರ ಲೋಕಸಭೆ ಚುನಾವಣೆಯಲ್ಲಿ ಕುಸಿದಿದ್ದ ಬಿಜೆಪಿಗೆ ಈ ಗೆಲುವುಗಳು ಹೊಸ ಆಸರೆಯಾದವು. ಈಗ Bihar ಚುನಾವಣೆ ಇದ್ದು, ಇದರ ನಂತರ ಅಸ್ಸಾಂ, ಪಶ್ಚಿಮ ಬಂಗಾಳ, ಕೇರಳ ಮತ್ತು ತಮಿಳುನಾಡುಗಳಲ್ಲಿ ಚುನಾವಣೆಗಳು ನಡೆಯಲಿವೆ. ಹಾಗಾಗಿ ಬಿಹಾರದ ಫಲಿತಾಂಶ ಬಹಳ ಮಹತ್ವ ಪಡೆಯುತ್ತೆ. ನವೆಂಬರ್ನಲ್ಲಿ ಬಿಹಾರದಲ್ಲಿಯೂ ಗೆದ್ರೆ ಬಿಜೆಪಿಗೆ ಅದು ದೊಡ್ಡ ಬಲವಾಗಲಿದೆ. ಬಿಹಾರದ ಕದನ ಕಣದ ಸೋಲು ಅಥವಾ ಗೆಲುವು ನಿತೀಶ್ ಕುಮಾರ್, ತೇಜಸ್ವಿ ಯಾದವ್, ಪ್ರಧಾನಿ ಮೋದಿ ಮತ್ತು ರಾಹುಲ್ ಗಾಂಧಿ ಅವರಿಗೆ ಮತ್ತು ಆ ಮೂಲಕ ಭಾರತದ ರಾಜಕೀಯ ಶಕ್ತಿ ಕೇಂದ್ರಕ್ಕೆ ನೀಡಿರುವ ಅರ್ಥ ಏನು ಅನ್ನೋದನ್ನ ನಾವು ನೋಡ್ಬೇಕಾಗತ್ತೆ. Bihar ಚುನಾವಣೆ ಮೈತ್ರಿಕೂಟಗಳಾದ ಎನ್ಡಿಎ ಮತ್ತು ಇಂಡಿಯಾ ಬಣದ ಭವಿಷ್ಯಕ್ಕೆ ನಾಂದಿ ಹಾಡಲಿದೆ. ಇಂಡಿಯಾ ಒಕ್ಕೂಟ ಗೆದ್ರೆ ಅದರ ಅಸ್ತಿತ್ವವನ್ನ ಸಾಬೀತುಪಡಿಸೋಕೆ ಒಂದು ದಾರಿ ಕಾಣಲಿದೆ.
ಉತ್ತರದ ಇತರ ರಾಜ್ಯಗಳಲ್ಲಿ ಬಿಜೆಪಿ ಯಶಸ್ವಿಯಾಗಿ ಇಬಿಸಿಗಳಲ್ಲಿ ಗಮನಾರ್ಹ ಬೆಂಬಲ ಗಳಿಸಿದೆ. ಇದು ಕಳೆದ ದಶಕದಲ್ಲಿ ಉತ್ತರ ಪ್ರದೇಶ ಮತ್ತು ಮಧ್ಯಪ್ರದೇಶದಂತಹ ರಾಜ್ಯಗಳಲ್ಲಿ ಅದರ ಬೆಳವಣಿಗೆಗೆ ಪ್ರಮುಖ ಅಂಶ. ಹೀಗಿರುವಾಗ ಆ ವರ್ಗದಲ್ಲಿ ಇಂಡಿಯಾ ಒಕ್ಕೂಟ ಬಿಜೆಪಿಗೆ ವಿಶ್ವಾಸಾರ್ಹ ಪರ್ಯಾಯವಾಗಿ ತನ್ನನ್ನ ತಾನು ಸಾಬೀತುಪಡಿಸಿಕೊಳ್ಳೋದು ಹೆಚ್ಚು ಮುಖ್ಯವಾಗಿದೆ. ನಿತೀಶ್ ಕುಮಾರ್. ಈ ಚುನಾವಣೆ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ಅವರಿಗೆ ಅತ್ಯಂತ ಮಹತ್ವದಾಗಿದೆ. ಅವರ ವೈಯಕ್ತಿಕ ಪರಂಪರೆ ಮತ್ತು ಅವರ ಪಕ್ಷದ ಪ್ರಸ್ತುತತೆ ಎರಡೂ ಇದನ್ನೇ ನೆಚ್ಚಿವೆ. ಆಡಳಿತ ಸುಧಾರಣೆಗಳು, ಸಾಮಾಜಿಕ ಅಭಿವೃದ್ಧಿ ಕ್ರಮಗಳು ಮತ್ತು ನಾಟಕೀಯ ಮೈತ್ರಿ ಬದಲಾವಣೆಗಳ 2 ದಶಕಗಳ ನಂತರ ಇದು ಮುಖ್ಯಮಂತ್ರಿ ಹುದ್ದೆಗೆ ಅವರ ಸತತ 8ನೇ ಪ್ರಯತ್ನವಾಗಿದೆ. ಅವರ ರಾಜಕೀಯ ಮುಂದೇನು ಅನ್ನೋದನ್ನ ಈ ಚುನಾವಣೆ ನಿರ್ಧರಿಸುತ್ತೆ. ಜೆಡಿಯು ಭವಿಷ್ಯದ ದೃಷ್ಟಿಯಿಂದಲೂ ಕೂಡ ಇದು ಅಷ್ಟೇ ಪ್ರಮುಖವಾಗಿದೆ. ಅದು ಸ್ವಂತ ಪ್ರಭಾವ ಉಳಿಸ್ಕೊಳ್ಳತ್ತಾ ಅಥವಾ ಬಿಜೆಪಿಯ ಹಿಂದೆ ನಿಲ್ಲುವ ಪಕ್ಷವಾಗತ್ತಾ ಅನ್ನೋದ ನಿರ್ಧಾರ ಆಗಲಿದೆ. ತೇಜಸ್ವಿ ಯಾದವ್. ಲಾಲು ಪ್ರಸಾದ್ ಯಾದವ್ ಅವರ ಪುತ್ರ ಮತ್ತು ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಅವರಿಗೆ ಈ ಚುನಾವಣೆ ಅವರ ವೈಯಕ್ತಿಕ ನಾಯಕತ್ವ ಮತ್ತು ಆರ್ಜೆಡಿ ಭವಿಷ್ಯ ಎರಡಕ್ಕೂ ನಿರ್ಣಾಯಕವಾಗಿದೆ. ಇದು ಮೊದಲ ಬಾರಿಗೆ ಮುಖ್ಯಮಂತ್ರಿಯಾಗೋಕೆ ಅವರ ಅತ್ಯುತ್ತಮ ಅವಕಾಶ ಆಗಿದೆ. 2020ರಲ್ಲಿ ಅವರ ನಾಯಕತ್ವದಲ್ಲಿ ಆರ್ಜೆಡಿ 75 ಸ್ಥಾನಗಳನ್ನ ಗೆದ್ದು ಬಿಹಾರದಲ್ಲಿ ಏಕೈಕ ಅತಿದೊಡ್ಡ ಪಕ್ಷವಾಗಿ ಹೊರಹೊಮ್ಮಿತ್ತು ಮತ್ತು ತೇಜಸ್ವಿ ಅವರನ್ನ ವಿರೋಧ ಪಕ್ಷದ ಪ್ರಾಥಮಿಕ ಮುಖವಾಗಿ ಮುನ್ನೆಲೆಗೆ ತಂತು. ಮಹಾಗಠಬಂಧನ್ನ ಮತ ಹಂಚಿಕೆ ಕೂಡ ಎನ್ಡಿಎಗೆ ಸಮಸಮ ಅನ್ನುವಷ್ಟಿತ್ತು. ಅದು ಕೇವಲ 0.03% ಕಡಿಮೆ, ಅಂದ್ರೆ ಸುಮಾರು 12,768 ಮತಗಳ ಅಂತರದಷ್ಟಿತ್ತು. ಅವರು ಅಧಿಕಾರಕ್ಕೆ ಎಷ್ಟು ಹತ್ರ ಬಂದಿದ್ರು ಅನ್ನೋದನ್ನ ಇದು ಒತ್ತಿ ಹೇಳುತ್ತೆ. ಹಾಗೆ ಸಣ್ಣ ವ್ಯತ್ಯಾಸದಿಂದ ಅಧಿಕಾರವನ್ನ ತಪ್ಪಿದ ಸ್ಥಿತಿಯನ್ನ ಮನಸ್ಸಿನಲ್ಲಿಟ್ಕೊಂಡಿರುವ ಅವರಿಗೆ ಈ ಬಾರಿ ದೊಡ್ಡ ನಿರೀಕ್ಷೆಗಳಿವೆ. ಅವರ ಕಾರ್ಯಕ್ಷಮತೆ ಅವರ ಸ್ವಂತ ರಾಜಕೀಯ ಭವಿಷ್ಯವನ್ನ ನಿರ್ಧರಿಸೋದಲ್ಲದೆ ಮುಂಬರುವ ವರ್ಷಗಳಲ್ಲಿ ಬಿಹಾರದಲ್ಲಿ ಅವರ ಪಕ್ಷದ ಸ್ಥಾನವನ್ನು ಕೂಡ ನಿರ್ಧರಿಸುತ್ತೆ. ಈ ಚುನಾವಣೆ ಎನ್ಡಿಎನ ರಾಜಕೀಯ ಶಕ್ತಿಯನ್ನ ತಡೆಯುವ, ಅವರ ತಂದೆ ಲಾಲು ಅವರ ಪರಂಪರೆ ಮುಂದುವರಿಸುವ ಮತ್ತು ನಿತೀಶ್ ಕುಮಾರ್ಗೆ ಅಭಿವೃದ್ಧಿ ಪರ ಪರ್ಯಾಯವಾಗಿ ತಮ್ಮನ್ನ ತಾವು ಸ್ಥಾಪಿಸಿಕೊಳ್ಳುವ ತೇಜಸ್ವಿ ಯಾದವ್ ಸಾಮರ್ಥ್ಯಕ್ಕೆ ಒಂದು ದೊಡ್ಡ ಪರೀಕ್ಷೆಯಾಗಿದೆ. ನರೇಂದ್ರ ಮೋದಿ. ಬಿಹಾರದ ಚುನಾವಣೆಗಳು ಪ್ರಧಾನಿ ನರೇಂದ್ರ ಮೋದಿ ಅವರ ಜನಪ್ರಿಯತೆಗೆ ಹೆಚ್ಚಿನ ಒತ್ತು ನೀಡುವ ಪ್ರಮುಖ ಸವಾಲಾಗಿದೆ. 2024ರ ಲೋಕಸಭೆಯ ನಂತರ ಬಿಜೆಪಿ ಮತ್ತದರ ಮಿತ್ರ ಪಕ್ಷಗಳು 5 ಚುನಾವಣೆಗಳಲ್ಲಿ 3 ಗೆದ್ದಿವೆ. ಈಗ ಇಲ್ಲಿ ಗೆದ್ರೆ ಅದವರಿಗೆ ತುರ್ತಾಗಿ ಅಗತ್ಯವಿರುವ ಬಲವಾಗಿ ಒದಗಿ ಬರಲಿದೆ. ರಾಹುಲ್ ಗಾಂಧಿ. ರಾಹುಲ್ ಗಾಂಧಿಗೆ ಈ ಚುನಾವಣೆ ಅವರ ರಾಷ್ಟ್ರೀಯ ನಾಯಕತ್ವ ಮತ್ತು ಕಾಂಗ್ರೆಸ್ ಪಕ್ಷದ ಪುನರುಜ್ಜೀವನದ ನಿರೀಕ್ಷೆಗಳ ದೊಡ್ಡ ಪರೀಕ್ಷೆಯಾಗಿದೆ. ಇದು ಇಂಡಿಯಾ ಒಕ್ಕೂಟ ಮತ್ತು ವಿಪಕ್ಷ ರಾಜಕೀಯದಲ್ಲಿ ಅವರ ಪಾತ್ರದ ಮೇಲೆ ವ್ಯಾಪಕ ಪರಿಣಾಮ ಬೀರುತ್ತೆ. ಮಹಾರಾಷ್ಟ್ರ, ಹರಿಯಾಣ ಮತ್ತು ದೆಹಲಿಯಲ್ಲಿ ಪದೇ ಪದೇ ಹಿನ್ನಡೆಗಳ ನಂತರ ಬಿಹಾರದಲ್ಲಿ ಸ್ಪಷ್ಟ ಲಾಭ ತರುವ ತೀವ್ರ ಒತ್ತಡ ರಾಹುಲ್ ಮೇಲಿದೆ. ರಾಹುಲ್ ಉನ್ನತ ಮಟ್ಟದ ಪ್ರಚಾರ ಮತಗಳನ್ನ ತರಬಹುದಾ ಅಥವಾ ಜೆಡಿಯು ಬಿಜೆಪಿ ಮೈತ್ರಿಕೂಟ ಮತ್ತು ಅವರ ಆರ್ಜೆಡಿ ಮಿತ್ರ ಪಕ್ಷ ರಾಜ್ಯದಲ್ಲಿ ಪ್ರಾಬಲ್ಯವನ್ನ ಮುಂದುವರಿಸುತ್ತಾ ಅನ್ನೋದನ್ನ ಫಲಿತಾಂಶ ತೋರಿಸಲಿದೆ. ಇದು ಈ ವಾರದ ಅವಲೋಕನ. ಈ ರೀತಿಯ ಬೇರೆ ಬೇರೆ ವಿಶೇಷ ಕಾರ್ಯಕ್ರಮಗಳನ್ನ ತಾವು ನೋಡಬೇಕಾದ್ರೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.